ಹೀಗೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಪೂರ್ವಕ್ಕೆ ಒಬ್ಬರು ಪಶ್ಚಿಮಕ್ಕೊಬ್ಬರು ಪೆಂಡಾಲ್ ಹಾಕಿ ಬೇಕೇ ಬೇಕು ಕೆಐಎಡಿಬಿ ಬೇಕು ಅಂತ ಒಂದು ಕಡೆಯಾದ್ರೆ, ಬೇಡ ಬೇಡ ಕೆಐಎಡಿಬಿ ಬೇಡ ಅಂತ ಮತ್ತೊಂದು ರೈತ ಸಂಘಟನೆಗಳು ಜಿದ್ದಿಗೆ ಬಿದ್ದು ಸರ್ಕಾರದ ವಿರುದ್ಧ ಹೋರಾಟಕ್ಕೆ ನಿಂತಿರುವ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಕಚೇರಿ ಎದುರು. ಹೌದು, ಅಂದಹಾಗೆ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳ ಎರಡ್ ಸಾವಿರದ ಎಂಟುನೂರ ಇಪ್ಪತ್ಮೂರು ಎಕರೆ ರೈತರ ಭೂಮಿಯನ್ನು ಕೆಐಎಡಿಬಿ ಭೂಸ್ವಾಧೀನ ಪ್ರಕ್ರಿಯೆ ನಡೆದು ಹದಿನೈದು ತಿಂಗಳಾಗಿದ್ದು, ರೈತರ ಭೂಮಿಗಳಿಗೆ ಕೈ ಹಾಕಿರುವ ಸರ್ಕಾರ ಅಂದಿನಿಂದ ರೈತರು ಭೂಮಿಯನ್ನು ಕೈಬಿಡಬೇಕೆಂದು ಹೋರಾಟದ ಬಿಸಿ ಮುಟ್ಟಿಸಿಕೊಂಡು ಬಂದಿದ್ದು, ಆದರೆ ಸರ್ಕಾರ ರೈತರ ಹೋರಾಟಕ್ಕೆ ಕ್ಯಾರೆ ಅನ್ನದೇ ಇರುವುದು ಕೆಂಗಣ್ಣಿಗೆ ಕಾರಣವಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ನೂರಾರು ರೈತರು ಪೆಂಡಾಲ್ ಹಾಕಿ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಸತ್ಯಾಗ್ರಹ ಹೋರಾಟದ ಮೂಲಕ ಬಿಸಿ ಮುಟ್ಟಿಸಲು ಮುಂದಾಗಿದ್ದಾರೆ. ಮತ್ತೊಂದು ರೈತ ಸಂಘಟನೆಯ ಭಕ್ತರಹಳ್ಳಿ ಪ್ರತೀಶ್ ಬಣ ಜಿಲ್ಲಾಧಿಕಾರಿ ಕಚೇರಿ ಎದುರು ಕೆಐಎಡಿಬಿಗೆ ಎರಡ್ ಸಾವಿರದ ಎಂಟುನೂರ ಇಪ್ಪತ್ಮೂರು ಎಕರೆ ಜಮೀನುಗಳ ಪೈಕಿ ನೀರಾವರಿ ಪ್ರದೇಶವನ್ನು ಕೈಬಿಟ್ಟು ಉಳಿದ ಜಮೀನು ಸರ್ಕಾರ ಅಂತಿಮ ಅಧಿಸೂಚನೆ ಹೊರಡಿಸಬೇಕೆಂದು ಅನಿರ್ದಿಷ್ಟಾವಧಿ ಹೋರಾಟಕ್ಕಿಳಿದು ಭಕ್ತರಹಳ್ಳಿ ಬೈರೇಗೌಡ ಹೋರಾಟದ ತಂಡಕ್ಕೆ ಟಕ್ಕರ್ ಕೊಟ್ಟಿದ್ದಾರೆ.
ಮಾಡ್ತಾ ಇದ್ನೋ, ಕೃಷ್ಣಪ್ಪ ಏನ್ ಮಾಡ್ತಾ ಇದ್ನೋ, ಬಾಲಕೃಷ್ಣಪ್ಪ ಏನ್ ಮಾಡ್ತಾ ಇದ್ನೋ, ಇವಾಗ ಮಾತಾಡ್ತಾ ಇದಾರೆ ಅವರು. ಅವ್ರು ಕೊಡ್ಲಿ, ನಾವು ಕೈಗಾರಿಕೆ ಬಿಡ್ತೀವಿ, ಇಲ್ಲ ನಮ್ ಜಮೀನು ಅವ್ರು ತಗೊಳ್ಳಿ, ಕೈಗಾರಿಕೆಯಿಂದ ಬೇಡ, ಅವರೇ ತಗೊ.
ಇನ್ನು ಜಂಗಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳ ಎರಡ್ ಸಾವಿರದ ಎಂಟುನೂರ ಇಪ್ಪತ್ಮೂರು ಎಕರೆ ರೈತರ ಭೂಮಿಯನ್ನು ಕೆಐಎಡಿಬಿ ಭೂಸ್ವಾಧೀನ ವಿಚಾರವಾಗಿ ರೈತ ಸಂಘಟನೆಗಳು ಪರ ವಿರೋಧ ಹೋರಾಟಗಳು ನಡೆಯುತ್ತಲೇ ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟಕ್ಕೆ ಸೋಮವಾರ ಸಿಎಂ ಸಿದ್ದರಾಮಯ್ಯ ಆಗಮಿಸುತ್ತಿದ್ದು, ಈ ಎಲ್ಲಾ ಬೆಳವಣಿಗೆಗಳು ನಡೆಯುತ್ತಿದ್ದು, ಆದರೆ ಹೋರಾಟಗಳಿಗೆ ರಾಜಕೀಯ ಮುಖಂಡರು, ರಿಯಲ್ ಎಸ್ಟೇಟ್ ಉದ್ಯಮಿಗಳ ಕೈವಾಡ ಇದೆ ಎಂಬ ಗುಸುಗುಸು ಚರ್ಚೆಗಳು ನಡೆಯುತ್ತಿದೆ. ರೈತ ಸಂಘ ಭಕ್ತರಹಳ್ಳಿ ಬೈರೇಗೌಡ ಬಣ ಜಿಲ್ಲಾಧಿಕಾರಿ ಕಚೇರಿ ಎದುರು ಹೋರಾಟದ ಬಿಸಿ ಸರ್ಕಾರಕ್ಕೆ ತಗುಲುತ್ತಿದ್ದಂತೆ ಈಗ ಮತ್ತೊಂದು ರೈತ ಸಂಘ ಭಕ್ತರಹಳ್ಳಿ ಪ್ರತೀಶ್ ಬಣ ಸರ್ಕಾರದ ಪರ ಬ್ಯಾಟ್ ಬೀಸುತ್ತಿದ್ದು, ಜಿಲ್ಲಾಧಿಕಾರಿ ಕಚೇರಿ ಎದುರು ಹೋರಾಟದ ಕಾವು ಜಾಸ್ತಿಯಾಗಿದ್ದು, ರೈತ ಸಂಘಟನೆಗಳ ಮುಸುಕಿನ ಗುದ್ದಾಟ ಹೋರಾಟದ ಮೂಲಕ ಹೊರಬಂದಿದ್ದು ಆರೋಪ ಪ್ರತ್ಯಾರೋಪಗಳಿಗೆ ಕಾರಣವಾಗಿದೆ. ಇನ್ನು ಸೋಮವಾರ ಶಿಡ್ಲಘಟ್ಟಗೆ ಸಿಎಂ ಸಿದ್ದರಾಮಯ್ಯ ಭೇಟಿ ನೀಡುವ ಸಂದರ್ಭದಲ್ಲಿ ಜಂಗಮಕೋಟೆಯ ಕೆಐಎಡಿಬಿ ಭೂಸ್ವಾಧೀನ ವಿಚಾರದಲ್ಲಿ ರೈತ ಸಂಘಟನೆಗಳು ಪರ ವಿರೋಧದ ಹೋರಾಟದ ಕಾವು ಜೋರಾಗಿದ್ದು, ಪೊಲೀಸರು ಮಾತ್ರ ಏನಾಗುತ್ತೋ ಅಂತ ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಹಗಲು ರಾತ್ರಿ ಕಾಯುತ್ತಿದ್ದಾರೆ.
ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಕುರಿಗಳು, ನಮಗೆ ಸಂವಿಧಾನದ ಅಡಿಯಲ್ಲಿ ಬೆಳೆದಿರ್ತಕ್ಕಂಥವರು. ಇವತ್ತೇನು ಘೋಷಣೆಗಳು ಕೂಗ್ತಾ ಇದ್ದೀವಿ, ಆ ಎಲ್ಲಾ ಘೋಷಣೆಗಳು ನಮ್ಮಿಂದ ಬಂದಿರ್ತಕ್ಕಂಥದ್ದು. ಬೇಕೇ ಬೇಕು, ನ್ಯಾಯ ಬೇಕು. ಯಾವುದು ನಮ್ಮದು ಸ್ಲೋಗನ್ನು? ರಕ್ತವನ್ನ ಚಿಮ್ಮುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ. ನಮ್ಮದು ಸ್ಲೋಗನ್ನು. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮದು ಸ್ಲೋಗನ್ನು. ನಮ್ಮಲ್ಲಿ ಕಾಪಿ ಹೊಡೆದಕ್ಕಂಥದ್ದು ನೀನು ನಮ್ಮ ಬಗ್ಗೆ ಮಾತಾಡ್ತೀಯ. ನಿನ್ನ ಹೋರಾಟ ನೀನ್ ಮಾಡ್ಕೋ, ನಮ್ಮ ಹೋರಾಟ ನಾವು ಮಾಡ್ತೀವಿ. ನಾವು ನೀರಾವರಿ ಪ್ರದೇಶವನ್ನ ಹೊರತುಪಡಿಸಿ ಉಳಿದ ಜಮೀನನ್ನ ಅಂತಿಮ ಸ್ಥಿತಿಗೊಳಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಆದ್ರೆ ನೀನು ಅನ್ಯತಾ ಅವ್ರ ರೈತರು ಮಂತಿದ್ದಾರೆ ಅಂತ ಹೇಳಿದ್ರೆ ಹುಷಾರ್. ನಿಮ್ಮ ಹೆಸರು ನಾವು ಎಲ್ಲಿ ಪ್ರಸ್ತಾಪ ಮಾಡಲ್ಲ. ನಮ್ಮ ಹೋರಾಟದ ಬಗ್ಗೆ ತಾವು ಯಾವತ್ತೂ ಚಕಾರ ಎತ್ತಬಾರದು.
Towdanahalli Ramesh, C T V news, Chikkaballapur.